शान्तिः शान्तिः सम शिवाय धनि कलामः शिवाय She नमषेवा चिद्रुवाम शेवा चिम शेवाय छिर सुखा नम शिवा She we

ഓ ശ്രീ ഗുരു ബസവ ലിംഗായ ദിനേഷോഷ്ഠി പ്രാരംഭ

ಗಣ್ಯ ಮಾನ್ಯರನ್ನ ತಮ್ಮೆಲ್ಲರ ಪರವಾಗಿ ಭಕ್ತಿ ಪೂರ್ವಕವಾಗಿ ನಾನು ಸ್ವಾಗತಿಸುತ್ತೇನೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪೂಜ್ಯರ ಅನುಭವವನ್ನು ಅನುಭವ ಅಮೃತವನ್ನ ಸವಿಯಲು ಆಗಿಗಳನ್ನು ಶರಣ ತಾಯಿ ತಂದೆಯನ್ನ ಮಾಧ್ಯಮದ ಮಿತ್ರರನ್ನು ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ ಈಗ ಪ್ರಥಮದಲ್ಲಿ ಪ್ರಾರ್ಥನೆ ಶ್ರೀಮತಿ ಅಶ್ವಿನಿ ಹೇಳಿ ಮಾಡಿರು

ര പൂജ ഗുരു സേ വര പുണ്യവില്ല പൂജ്യ ഗുരുസേ വര പുണ്യവില്ല ഇന്ദുണ്ടുളബാത്മാ इन्द पुण्यवनु मुण्डुणबेकात्मा इन्द पुण्यवनु हिण्डुणबेकात्मा इन्द पुण्यवनु मुण्डुणबेकात्मा बन्धनके इन्दू धे सन्दे री हर पूजे गुरु सेवे वर पुण्य विलरे हर पूजे गुरु सेवे हणवित्ता गले भक्ति नृणित्ता गले सेवे गुणवित्ता गले माणी मुक्ति पड़ी आत्मा हणवित्ता गले भक्ति निनवित्तगे सेव गुणवित्तले मुक्ति पडि आत्मा वरपाण्यवनो नररासरले आकि वरपा पुण्यवनो नररासरले आकि गुरुहातलिङ्गीहा हर पूजे सेवे वर पुण्यव सुख भोग दरकुमुण्टे आत्मा अजहरिसुर शरीर परमात्मन दण्डने परमात्मनोल सुगम ववे आत्मा पाप पुण्यवनु नेरसि हाकि गुरुहान्तलिङ्गीरु हर पूजे गुरुसेवे वर पुण्यवि सुखमोग दोरकोदु ते यात्मा बर सुखमोग दोरकुदुटे आत्मा ಿಲ್ಲದೆ ಬರೀರಿಸೆಯಿಂದ ನೆನೆ ತಮ್ಮ ಸುಸಾವಿಟ್ಟದಿಂದ ನುಡಿಸಿದ ಶ್ರೀಮತಿ ಅಶ್ವಿನಿ ಧನ್ಯವಾದಗಳು ಈಗ ಸ್ವಾಗತ ಹಾಗೂ ಪರಿಚಯ ನೋಡಿ ಹಿರಿಯರಾದ ಶ್ರೀ ಬಿ ಸಿ ಅವರಿಂದ ಅಧ್ಯಕ್ಷರು ಅಕಿಲರ ತಿಳುವರಿಸುವ ಓಂ ಶ್ರೀ ಗುರು ಸವಲಿಂಗಾಯ ನಮಃ ಪ್ರಾತಸ್ಮರಣೀಯರಾದ ಪರಮ ಪೂಜ್ಯ ವೇದಾಂತರಿ ಮಲ್ಲಿಕಾರ್ಜುನ ಮಹಾಶಿವಗಳನ್ನ ಹಣ ಮಂದಿರದಲ್ಲಿ ವಿಶ್ವ ಸಂತರು ಮಹಾ ನಡೆದಾಡುವ ದೇವರು ಮಾತನಾಡುವ ಮಹಾದೇವರು ನಮ್ಮನೆಂಬೆಲ್ಲರ ಆರಾಧ್ಯ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳವರನ್ನು ಹೃದಯ ಮಂದಿರದಲ್ಲಿ ಧಾನಿಸುತ್ತ ಇಂದಿನ ಈ ಕಾರ್ಯಕ್ರಮ ಪಾವನ ಸಾನ್ನಿಧ್ಯವನ್ನು ವಹಿಸಿದಂಥ ಎಲ್ಲ ಪರಮ ಪೂಜ್ಯ ಪವಿತ್ರ ಪಾದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಸಮಾರಂಭದಲ್ಲಿ ಎಲ್ಲ ಶರಣ ಬಂದು ಬಗೆ ತಮ್ಮೆಲ್ಲರಿಗೂ ಶರಣ ಶರಣ ಜ್ಞಾನಯೋಗಿ ಪರಮಪೂಜ್ಯ ಶ್ರೀ ಸಿದ್ಧೇಶ್ವರ ಮಹಾಸ್ವಾಮಿಗಳವರ ಗುರುನಮ ಮಹೋತ್ಸವದ ಈ ಮೂರನೇ ದಿನದ ಮೂರನೇ ಗೋಷ್ಠಿ ಜಾಗತಿಕ ಆಧ್ಯಾತ್ಮ ಆಧ್ಯಾತ್ಮಿಕ ಚಿಂತನೆಯ ಕಾರ್ಯಕ್ರಮ ಈಗ ಪ್ರಾರ್ಥನೆಯೊಂದಿಗೆ ಪ್ರಾರಂಭಗೊಂಡಿದ್ದು ಇಂದಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಹಿಸುವಂತಹ ಕಾರ್ಯ ನನಗೆ ದೊರೆತಿದ್ದು ನನ್ನ ಸೌಭಾಗ್ಯ ಎಂದು ಭಾಗಿಸಿಕೊಂಡು ಆ ಕಾರ್ಯಕ್ರಮಕ್ಕೆ ನಾನು ಇದ್ದೆ ಪ್ರಥಮದಲ್ಲಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಳ್ಳಿರ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಶ್ರೀ ಯು ಟಿ ಅವರು ಸನ್ಮಾನ್ಯ ಯು ಟಿ ಅವರು ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷಾಗಿದ್ದು ಮೂಲತಃ ಇವರು ಮಂಗಳೂರಿನವರು ಅವರು ಮೊದಲಿಂದ ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ನಾಲ್ಕು ಬಾರಿ ವಿಧಾನಸಭೆಯ ಸದಸ್ಯರಾಗಿ ಸಕ್ರಿಯವಾದಂಥ ರಾಜಕೀಯ ಸಾಮಾಜಿಕ ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು ಅವರ ನಿಧನದ ನಂತರ ಎರಡು ಸಾವಿರ ಏಳರಲ್ಲಿ ನಡೆದಂಥ ಆ ಉಪಚುನಾವಣೆಯಲ್ಲಿ ಪ್ರಥಮ ಬಾರಿಗೆ ಯು ಟಿ ಖಾದರ್ ಅವರು ಉಳ್ಳಾಲ ಮಂಗಳೂರು ಕ್ಷೇತ್ರದಿಂದ ಪ್ರಥಮವಾಗಿ ವಿಧಾನಸಭೆಯನ್ನು ಪ್ರವೇಶಿಸಿದರು ಪ್ರಸ್ತುತ ಈಗಲೂ ಕೂಡ ವಿಧಾನಸಭೆಗೆ ನಾಲ್ಕನೇ ಬಾರಿ ಚುನಾಯಿತರಾಗಿದ್ದುಕೊಂಡು ಪ್ರಸ್ತುತ ವಿಧಾನಸಭೆಯ ಸಭೆ ಹಾರ್ದಿಕ್ ವಾದಂತ ಸ್ವಾಗತ ಸುಸ್ವಾಗತವನ್ನು ಕೇಳ್ತು ಇಂದಿನ ಕಾರ್ಯಕ್ರಮದಲ್ಲಿ